ಅಭಿ, ಏನಾಯಿತು?
ಕಿಡ್ನಾಪರ್ಸ್ ಯಾರು ಅಂತ ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಪತ್ತೆ ಹಚ್ಚೋಕ್ಕಾಗಲಿಲ್ಲಂತೆ. ತುಂಬ ದೊಡ್ಡ ಕ್ರಿಮಿನಲ್ ಗ್ಯಾಂಗ್ ಅನಿಸುತ್ತೆ. ತುಂಬ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಿ ಕಿಡ್ನಾಪ್ ಮಾಡಿದ್ದಾರೆ. ಆದರೆ ಒಂದು ವಿಷಯ ಗೊತ್ತಾಗಿದೆ.
ಏನದು ಅಭಿ?
ಅತ್ತೇನು ಕಿಡ್ನಾಪ್ ಮಾಡೋಕ್ಕೆ ಬಂದಿದ್ದು 3 ಜನ ಆದರೂ ಅವ್ರ ಹಿಂದೆ ಬೇರೆ 3 ಜನ ಯಾರೋ ಇದ್ದಾರಂತೆ.
ಮತ್ತೆ
3 ಜನ.
3 ಜನನ? ಯಾರು ಹೇಳಿದ್ದು?
CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆಯಂತೆ.
ಯಾರಂತೆ ಅದು? ಏನಾದರೂ ಕ್ಲೂ ಸಿಕ್ತಾ?
ಕ್ಲೂ ಏನು ಸಿಕ್ಕಿಲ್ಲ, ಆದರೆ ಅವ್ರು 3 ಜನನೂ ತುಂಬ ಯಂಗ್ ಬಾಯ್ಸ್ ಅನಿಸುತ್ತೆ ಅಂತ ಹೇಳ್ತಾಯಿದ್ರು.
ಬಾಯ್ಸಾ?
ಹೌದು, 3 ಜನನೂ ಹುಡುಗರಂತೆ. ಅವರು ಕಿಡ್ನಾಪ್ ಆಗಿರೋ ಸ್ಪಾಟಲ್ಲಿದ್ದರು ಅಂತ ಅನುಮಾನ ಇದೆಯಂತೆ. ಯಂಗ್ ಜನ್ರೇಷನ್ ಕಿಡ್ನಾಪ್ ಮಾಡ್ತಾರೆ ಅಂದರೆ ನನಗೆ ಶಾಕ್ ಆಗುತ್ತೆ. ದುಡ್ಡು ಮಾಡೋಕ್ಕೇನೋ ಶಾರ್ಟ್ಕಟ್ ಹುಡ್ಕೊಂಡಿದ್ದಾರೆ ಅಂದ್ಕೊಂಡಿದ್ವಿ, ಆದರೆ ಅವ್ರ ದುಡ್ಡಿಂದ ಏನು ಡಿಮಾಂಡ್ಸ್ ಇಲ್ಲ. ಅವ್ರು ಯಾಕೆ ಕಿಡ್ನಾಪ್ ಮಾಡಿದ್ರು ಅಂತ ಇನ್ನೂ ಡೌಟಲ್ಲೇ ಇದೆ.
ಅಭಿ, ನೀನು ತಿಳ್ಕೊಬೇಕಾಗಿರೋ ವಿಷಯ ತುಂಬ ಇದೆ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡು.
ಬಿಡೋದಾ? ಅವ್ರು ಯಾರೇ ಆಗಿರಲಿ ನಾನು ಸುಮ್ಮನೆ ಬಿಡಲ್ಲ. ಪಾಪ ಅತ್ತೆ ಯಾರಿಗೂ ಮೋಸ ಮಾಡಿದವರಲ್ಲ, ಅನ್ಯಾಯ ಮಾಡಿದವರಲ್ಲ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬಯಸೋರು. ಅಂಥವ್ರಿಗೆ ಅನ್ಯಾಯ ಆದರೆ ಸುಮ್ಮನೆ ಬಿಡೋಕ್ಕಾಗುತ್ತಾ ಹೇಳು? ನಾನು ಹೋಗಿ ಅತ್ತೆನ ಮಾತಾಡ್ಸ್ಕೊಂಡ್ಬರ್ತೀನಿ,
ಅಭಿ, ಒಂದು ನಿಮಿಷ, ನಾನು ನಿನ್ನ ಹತ್ರ ಮಾತಾಡಬೇಕು.
ಆಮೇಲೆ ಬಂದು ಮಾತಾಡೋಣಂತೆ.
ಅಭಿ, ನಿಮ್ಮ ಅತ್ತೆ ವಿಚಾರನೇ ಮಾತಾಡಬೇಕು.
ನನ್ನಷ್ಟೇ ನಿನಗೂ ಡಿಸ್ಟರ್ಬ್ ಆಗಿದೆಯಲ್ಲ ಶ್ರಾವಣಿ? ನನಗೆ ಗೊತ್ತಾಗುತ್ತೆ ಶ್ರಾವಣಿ, ನಿನಗೆ ಅವ್ರ ಮೇಲೆ ತುಂಬ ಕೇರ್ ಆ್ಯಂಡ್ ಕನ್ಸರ್ನ್ ಇದೆಯಲ್ವಾ? ಅವರಿಗೂ ಅಷ್ಟೇ ನಿನ್ನ ಮೇಲೆ ಅಷ್ಟೇ ಪ್ರೀತಿ ಆ್ಯಂಡ್ ಕೇರ್ ಇದೆ ಗೊತ್ತಾ? ಆದರೆ ಶ್ರಾವಣಿ, ಈ ಪ್ರಾಣ ಕೊಟ್ಟಾರು ಸರಿ, ಅತ್ತೆಗೇನಾಗೋಕ್ಕೂ ನಾನು ಬಿಡಲ್ಲ. ಈ ಜೀವ ಇರೋದೇ ಅವ್ರಿಗೋಸ್ಕರ. ಆ 3 ಜನನೂ ಎತ್ತಾಕೊಂಡು ಬಂದು ಸರಿ ಬಾರಿಸಿ ಜೈಲಲ್ಲಿ ಕೊಳೆಯೋಗಿ ಮಾಡಲಿಲ್ಲ ಅಂದರೆ ನನ್ನ ಹೆಸರೇ ಅಭಿ ಅಲ್ಲ.
ಏನ್ ಮಾಡಿದ್ರಿ ನೀವು?
ಇದು ಇಲ್ಲಿಗೆ ಮುಗಿಯಲ್ಲ, ತುಂಬ ದೂರ ಹೋಗೋದಿದೆ. ಇದು ಸಾಮಾನ್ಯವಾದ ಯುದ್ಧ ಅಲ್ಲ. ಬೆಂಕಿಗೂ ಬಿರುಗಾಳಿಗೂ ನಡೆಯೋ ಮಹಾಯುದ್ಧ.
ಏನು ಏನ್ ನಿಮ್ಮ ಮಾತೇನ ಅರ್ಥ?
ಸಂಯುಕ್ತ, ಇವ್ರನ್ನ ರೂಮಿಗೆ ಕರ್ಕೊಂಡೋಗು, ಆತಿಥ್ಯ ಮಾಡೋಣ.
ಅದೆಲ್ಲ ನನಗೇನು ಬೇಡ.
ಅಲ್ಲ, ಇಷ್ಟು ವರ್ಷದ ಮೇಲೆ ಮನೆಗೆ ಬಂದಿದ್ದೀರಾ, ಆತಿಥ್ಯ ಸ್ವೀಕರಿಸಲ್ಲ ಅಂದ್ರೆ ಹೇಗೆ?
ನಾನಿಲ್ಲಿಗೆ ಬಂದಿರೋ ಉದ್ದೇಶನೇ ಬೇರೆ.
ಸೌಪರ್ಣಿಕಾ.
ನಿಮ್ಗೆ ಇವ್ರು ಗೊತ್ತಾ?
ಓ, ಚೆನ್ನಾಗೇ ಗೊತ್ತು.
ಯಾರದು?
ಇವರ ತುಂಬಾ ಪವರ್ಫುಲ್ ಲೇಡಿ, ಆಗಾಗ ನಮ್ಮ ಮನೆಗೆ ಬರ್ತಾನೆ ಇರ್ತಾರೆ.
ಅವರು ತುಂಬ ವರ್ಷಗಳ ಹಿಂದೆ ಅಲ್ವಾ ನಮ್ಮ ಮನೆಗೆ ಬಂದಿದ್ದಿದ್ದು?
ಹಾ, 7 to 8 years back. ಅವಾಗ ನಾವೆಲ್ಲ ಚಿಕ್ಕೋರು. ಆದ್ರೆ ಅವ್ರು ಇವಾಗ ಇದ್ದಕ್ಕಿದ್ದಾಗೆ ಹೇಗ್ ಮನೆಗೆ ಬಂದ್ರು, ನಿಮ್ ಕೈ ಯಾಕೆ ಹಿಡ್ಕೊಂಡ್ರು ಅಂತ ಒಂದು ಅರ್ಥ ಆಗ್ತಿಲ್ಲ.
ಶ್ರಾವಣಿ ಅವ್ರಿಗೆ ಮನೆಗೆ ಬಂದಮೇಲೆ ಹೊಸ ಹೊಸದಾಗಿ ಏನೇನೋ ನಡೀತಾ ಇದೆ, ಯಾವುದಕ್ಕೂ ಉತ್ತರನೇ ಸಿಕ್ಕಿಲ್ಲ, ಎಲ್ಲ ಬರೀ questions.
What do you mean Tanvi?
ನಾವೆಲ್ಲ ಈ ಮನೇಲಿ ಬಕ್ರಾಗಳು ವಿಕ್ಕಿ, ನಮಗೆ ಗೊತ್ತಿಲ್ದಂಗೆ ತುಂಬ ವಿಷಯಗಳು ನಡೀತಾ ಇರುತ್ತೆ. ನಾವೆಲ್ಲ ಏನು ಗೊತ್ತಿಲ್ಲದೆ ಇರೋರ್ ಥರ ಸುಮ್ಮನೆ ಇರಬೇಕು ಅಷ್ಟೆ.
ಶ್ರಾವಣಿ ಬಂದು, ಶ್ರಾವಣಿ ಬಂದು, ಏನು ಮಾತಾಡೋಕೋಬೇಡ, ಸುಮ್ಮನೆ.
ನಿಮ್ಮನ್ನ ನೋಡಿದ್ರೆ ಸೇಮ್ ಹಾಗೆ ಕಾಣಿಸ್ತೀರ.
ಹೆಂಗೆ?
ಅದೇ ದ್ವಾರಪಾಲಕರು ಅಂತ ಇರ್ತಾರಲ್ಲ, ಸೇಮ್ ಹಾಗೆ.
ಆ
ಅವರಿಬ್ರು ಒಳಗಡೆ ಮಾತಾಡ್ತಾ ಇದ್ದಾರೆ, ಆ ಸೀಕ್ರೆಟ್ಸ್ಗಳನ್ನ ಕೇಳಿಸ್ಕೋಬಾರ್ದು ಅಂತ ನಿಮ್ಮನ್ನ ಹೊರಗಡೆ ನಿಲ್ಸಿದ್ದಾರೆ, ಕರೆಕ್ಟ್ ತಾನೆ?
ಎಕ್ಸಾಕ್ಟ್ಲಿ. ಹಾಗೇನಿಲ್ಲಮ್ಮ, ಅವ್ರೇನೋ ಇಬ್ರು ಏನೋ ಪರ್ಸನಲ್ ಆಗಿ ಮಾತಾಡ್ತಾ ಇದ್ದಾರೆ, ಅವ್ರು ಡಿಸ್ಟರ್ಬ್ ಆಗಬಾರ್ದು ಅಂತ ಹೊರಗಡೆ ನಿಂತಿದ್ವಿ ಅಷ್ಟೇ.
ಪಾಪ ಅಲ್ವಾ ನೀವು, ಅವರಿಬ್ರಿಗೂ ಗಾರ್ಡ್ ತರ ಕೆಲಸ ಮಾಡೋ ಹಾಗಾಯ್ತು.
ನಮಗೆ ಒಳಗಡೆ ಇರೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾವಿಬ್ರು ಹೊರಗಿದೀವಿ. ನಮ್ಮನ್ ಯಾರು ಆಚೆ ಹಾಕಿಲ್ಲ, ಗೊತ್ತಾಯ್ತಾ?
ಹೋಗ್ಲಿ ಬಿಡಿ, ನೀವ್ ಹೇಳೋ ಸುಳ್ಳನ್ನ ಸತ್ಯ ಅನ್ಕೊಂಡು ನಾನ್ ನಂಬ್ತೀನಿ. ಇಲ್ಲಾಂದ್ರೆ ಬೇಜಾರಾಗತ್ತಲ್ವಾ ಪಾಪ.
ಆಯ್ತು ಬಿಡಮ್ಮ, ಅಷ್ಟಾದ್ರೂ ಕರುಣೆ ಇಟ್ಕೊಂಡಿದ್ಯಲ್ಲ, ಅಷ್ಟು ಸಾಕು.
ನಿಮ್ಮ ನೋಡಿದ್ರೆ ಯಾರಿಗ್ ಬೇಕಾದ್ರೂ ಕರುಣೆ ಬರುತ್ತೆ ಅಂಕಲ್.
ನೋಡಮ್ಮ, ನೀನು ಹೋಗೋ ಬಾರೋ ಅಂತ ಕರೆದ್ಬಿಡು, ನನಗೇನು ಅಭ್ಯಂತರ ಇಲ್ಲ. ಆದರೆ ನೀನು ಈ ಥರ ಡ್ರಾಮ್ಯಾಟಿಕ್ ಆಗಿ ಮಾತಾಡೋದು ನಂಗೆ ಸ್ವಲ್ಪ ಭಯ ಹೊಡ್ಸತ್ತೆ.
ಹೋಗ್ಲಿ ಬಿಡಿ, ನಾನು ನಿಮ್ಮನ್ನ ಏನೋ ಕೇಳಬೇಕು, ಆನ್ಸರ್ ಮಾಡ್ತೀರಾ?
ಏಯ್, ಸುಮ್ಮನೆ ಬಂದು ಕಿರಿಕ್ ಮಾಡ್ಬೇಡ ಹೋಗೆ. ನೀನ್ ಕೇಳಿದಿಕ್ಕೆ ಉತ್ತರ ಕೊಡಕ್ ನೀನೇನ್ ಕ್ಲಾಸ್ ಟೀಚರು ಅಲ್ಲ, ನಾವೇ ನಿನ್ ಸ್ಟೂಡೆಂಟ್ಸು ಅಲ್ಲ.
ನಾನೆಲ್ಲಿ ಕಿರಿಕ್ ಮಾಡ್ತಾ ಇದ್ದೀನಿ? ಏನ್ ಕಲ್ಯಾಣ ಅಂಕಲ್, ನಾನು ಕಿರಿಕ್ ಮಾಡೋ ಥರ ಕಾಣಿಸ್ತಾ ಇದ್ದೀನಾ?
ಇಲ್ಲಮ್ಮ, ಆರಾಮಾಗೆ ಮಾತಾಡ್ತಿದ್ಯಲ್ಲ.
ಬಾವಾ.
ಸರಿ ಸರಿ ಸರಿ, ಅದೇನು ಅಂತ ಕೇಳ್ಬೇಡಮ್ಮ, ಇಲ್ಲ ಅಂದ್ರೆ BP ನನಗೆ 190ಕ್ಕೆ ಹೋಗ್ಬಿಡುತ್ತೆ.
ನೀವು ರಾತ್ರಿ ಹೊತ್ತು ಎಲ್ಲೂ ಹೊರಗಡೆ ಹೋಗಲ್ವಾ? ಅಂದ್ರೆ ಸಂಯುಕ್ತ ಜೊತೆ ಮಧ್ಯರಾತ್ರಿ ಓಡಾಡೋ ಅಭ್ಯಾಸ ಇಲ್ವಾ ಅಂತ ಕೇಳಿದೆ.
ಆ ಮಧ್ಯರಾತ್ರಿನ? ಸಂಯುಕ್ತ ಯಾಕಮ್ಮ ಮಧ್ಯರಾತ್ರಿ ಹೊರಗಡೆ ಹೋಗ್ತಾಳೆ?
ಈಗ ನಿಮ್ಮನ್ನ ನಿಜವಾಗ್ಲೂ ನೋಡಿದ್ರೆ ನಂಗೆ ಅಯ್ಯೋ ಪಾಪ ಅನ್ನಿಸ್ತದೆ ಅಂಕಲ್. ಸಂಯುಕ್ತನ ನಿಮ್ಗಿಂತ ನಾನೇ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ. ಪಾಪ ಅವಳ ಬಗ್ಗೆ ನಿಮ್ಗೇನೂ ಗೊತ್ತಿಲ್ಲ ಅಂತ ನನ್ಗಿವತ್ತು ಗೊತ್ತಾಯ್ತು. ಸರಿ, ಪಾಪ ನೀವು ಬಾಗ್ಲು ಕಾಯ್ತಿದ್ರಿ ಅನ್ಸುತ್ತೆ, ನಾನು ಡಿಸ್ಟರ್ಬ್ ಮಾಡ್ಬಿಟ್ಟೆ. ನೀವು ಕಂಟಿನ್ಯೂ ಮಾಡಿ, ನಿಮ್ಗಿಂತ ನಮ್ಮ ಚೀಕೋನೇ ಎಷ್ಟೋ ಮೇಲು.
ಅವನು ಮತ್ತೆ ಶ್ರಾವಣಿ.